Hi guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದ. ನಮ್ಮ ಮನೆಯ ಅಡುಗೆ ಮನೆಯೇ ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ. ಹಾಗಾದರೆ ಇವತ್ತಿನ ಸ್ಪೆಷಲ್ ರೆಸಿಪಿ ಯಾವುದು ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮೊಂದಿಗೆ ನಾನು ದಿನಾಲು ಒಂದೊಂದು ಹೆಲ್ದಿ ರೆಸಿಪಿ ಆಯಿಲ್ ಫ್ರೀ ಆಗಿರೋದನ್ನ ತೊಗೊಂಡು ಬರ್ತಾ ಇದ್ದೀನಿ. ಅದರ ಬೆನಿಫಿಟ್ಸ್ಗಳನ್ನ ಕೂಡ ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇವತ್ತಿನ ನಮ್ಮ ರೆಸಿಪಿ ನುಗ್ಗೆ ಸೊಪ್ಪಿನ ಕಿಚಡಿ. ಹಾಗಾದರೆ ಇದನ್ನ ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ಸೊ ಫಸ್ಟ್ ಒಂದು ಕುಕ್ಕರ್ನ ಬಿಸಿಯಾಗಿಟ್ಟಿದ್ದೀನಿ. ಅದಕ್ಕೆ ಒಗ್ಗರಣೆಗೆ ಬೇಕಾಗಿರೋ ಎಲ್ಲ ಐಟಮ್ಸ್ಗಳನ್ನ ನಾನಿಲ್ಲಿ ಬಿಸಿ ಮಾಡ್ಕೊತಾ ಇದ್ದೀನಿ. ಪ್ರತಿಯೊಂದು ಐಟಮ್ ಕೂಡ ಚಟಪಟ ಅನ್ನಬೇಕು, ಇಲ್ಲಾಂದರೆ ಕಸರೆ ಬರುತ್ತೆ, ನಿಮ್ಗೆ ಆಲ್ರೆಡಿ ಗೊತ್ತಿದೆ. ಸೊ ನುಗ್ಗೆ ಸೊಪ್ಪಿನಲ್ಲಿ ಚಿಕನ್ನು, ಬನಾನಾ ಮತ್ತು ಏನು ನಾವು ಹಾಲನ್ನು ಕುಡಿತೀವಲ್ಲ ಅದಕ್ಕಿಂತ 3ರಷ್ಟು ಕ್ಯಾಲ್ಸಿಯಂ, ವಿಟಮಿನ್ ಮತ್ತು ಅಯರ್ನ್ ಕಂಟೆಂಟ್ ಇರುತ್ತೆ. ಸೊ ಅದಕ್ಕೋಸ್ಕರ ಈ ನುಗ್ಗೆ ಸೊಪ್ಪು ಅಥವಾ ನುಗ್ಗೆಕಾಯನ್ನು ನಮ್ಮ ಆಹಾರದಲ್ಲಿ ಸೇರಿಸೋದು ತುಂಬಾ ಒಳ್ಳೆಯದು. ಎಲ್ಲ ರೀತಿಯೂ ಇದು ಒಳ್ಳೆಯದು. ಯಾರ್ಯಾರು ಚಿಕನ್ ತಿನ್ನಲ್ಲ ಅಥವಾ ಡೈಲಿ ತಿನ್ನೋಕ್ಕಾಗಲ್ಲ, ಸ್ಪೆಷಲಿ ಇನ್ನು ಶ್ರಾವಣ ಮಾಸ ಬರುತ್ತೆ, ಅವಾಗೆಲ್ಲ ನಾವು ನಾನ್ ವೆಜ್ ತಿನ್ನೋಕ್ಕಾಗಲ್ಲ ಅಲ್ವಾ. ಸೊ ಅದ್ರ ಬದಲು ನೀವು ಈ ನುಗ್ಗೆ ಸೊಪ್ಪು ಅಥವಾ ನುಗ್ಗೆಕಾಯಿಂದ ಮಾಡಿರುವಂಥ ಪದಾರ್ಥಗಳನ್ನ ತಿನ್ನೋದ್ರಿಂದ ಅದರಲ್ಲಿ ಏನಿರುತ್ತೋ ಅದರ 3ರಷ್ಟು ಪಟ್ಟು ನಿಮಗೆ vitamins, minerals, iron content, calcium ಎಲ್ಲ ಸಿಗುತ್ತೆ. ಸೊ ಇಲ್ಲಿ ಒಗ್ಗರಣೆ ಐಟಮ್ಸ್ಗಳೆಲ್ಲ ಚಟಪಟ ಅಂದಮೇಲೆ ನಾನು ಮೆಣಸಿನ್ಕಾಯಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಈರುಳ್ಳಿನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಬೆಂದ ಮೇಲೆ ನಾನಿಲ್ಲಿ ಟೊಮ್ಯಾಟೊನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎರಡನ್ನೂ ಚೆನ್ನಾಗಿ ಹಸಿ ವಾಸನೆ ಹೋಗೋವರೆಗೂ ಬೇಯಿಸ್ಕೋಬೇಕು. ಟೊಮ್ಯಾಟೊ ಬಂದುಬಿಟ್ಟು ಫುಲ್ ಸಾಫ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಸೊ ಅದು ಬೇಯೋಕ್ಕೆ ಸ್ವಲ್ಪ ನೀರು ಬೇಕು ಅಂತ ಅನಿಸಿದ್ರೆ ಅಥವಾ ತಳ ಹಿಡಿತಾ ಇದೆ ಅಂತ ಅಂದಾಗ ನೀವೇನು ಮಾಡಿ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೊಳ್ಳಿ ಮತ್ತು ಚೆನ್ನಾಗಿ ಬೇಯಿಸ್ಕೋಬೇಕು ಇದನ್ನು. ಸೊ ಫುಲ್ ಟೊಮ್ಯಾಟೊ ಬಂದುಬಿಟ್ಟು ಸಾಫ್ಟ್ ಆಗಬೇಕು, ಆವಾಗಲೇ ಟೇಸ್ಟ್ ಚೆನ್ನಾಗಿ ಬರೋದು. ನೋಡಿ, ಇಲ್ಲಿ ನೋಡಿದರೆ ನಿಮ್ಗೆ ಗೊತ್ತಾಗುತ್ತೆ ಟೊಮ್ಯಾಟೊ ಫುಲ್ ಬೆಂದಿದೆ. ಸೊ ನಾನಿವಾಗ ಏನು ಮಾಡ್ತಾಯಿದ್ದೀನಿ, ಇದಕ್ಕೆ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಜಸ್ಟ್ ನುಗ್ಗೆ ಸೊಪ್ಪು ಎಲೆಗಳನ್ನು ಬಿಡಿಸ್ಕೊಂಡು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ಅಷ್ಟೇ. ಸೊ ಈ ನುಗ್ಗೆ ಸೊಪ್ಪನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ನುಗ್ಗೆ ಸೊಪ್ಪು ಕೂಡ ಸಾಫ್ಟ್ ಆಗಬೇಕು, ಚೆನ್ನಾಗಿ ಬೇಯಿಸ್ಕೋಬೇಕು. ಇಲ್ಲಿ ಯಾವುದೇ ರೀತಿಯಾದಂಥ ಕಹಿ ಅಥವಾ ಕಸರೆ ನಿಮಗೆ ಬರಲ್ಲ, ಯಾಕಂದರೆ ನಾವು ಮುಂದೆ ನಿಂಬೆಹಣ್ಣನ್ನು ಯೂಸ್ ಮಾಡ್ತಾಯಿದ್ದೀವಿ. ಸೊ ಸಖತ್ತು ಟೇಸ್ಟಿ ಅಂದರೆ ಟೇಸ್ಟಿ ಇರುತ್ತೆ. ತಿಂದು ನೋಡಿ, ಚಿಕ್ಕ ಮಕ್ಕಳು ಕೂಡ ಚೆನ್ನಾಗಿ ಇಷ್ಟಪಡ್ತಾರೆ. ಯಾರಿಗೆಲ್ಲ ನುಗ್ಗೆ ಸೊಪ್ಪು ತಿನ್ನೋಕ್ಕಾಗಲ್ಲ ಅಥವಾ ಪಲ್ಯ ಮಾಡ್ಕೊಂಡು ಬೇಜಾರಾಗಿದೆ, ಚಟ್ನಿ ಪುಡಿಗಳನ್ನ ತಿಂದು ಬೇಜಾರಾಗಿದೆ ಅನ್ನೋರು ಈ ರೀತಿಯೂ ಮಾಡ್ಬೋದು. ಮತ್ತು ಬೆಳಗ್ಗೆ ಲಂಚ್ ಬಾಕ್ಸಿಗೆ ಮಾಡೋಕ್ಕೆ ಬೇಗನೆ ಆಗುತ್ತೆ, ಹೆಲ್ದಿ ಕೂಡ ಇರುತ್ತೆ. ನಾನು ಇದರಲ್ಲಿ ಯಾವುದೇ ರೀತಿ ಎಣ್ಣೆ ತುಪ್ಪ ಬಳಸಿಲ್ಲ. ಸೊ ನೀವು ಎಣ್ಣೆ ತುಪ್ಪ ಬಳಸದೆ ಮಾಡಿದ್ರೂ ಕೂಡ ಬಳಸಿ ಮಾಡುವಾಗ ಎಷ್ಟು ಟೇಸ್ಟ್ ಇರುತ್ತೋ ಅದ್ರ 2ರಷ್ಟು ಟೇಸ್ಟ್ ಇಲ್ಲಿ ಇನ್ಕ್ರೀಸ್ ಆಗುತ್ತೆ. ಸೊ ನೋಡಿ, ನುಗ್ಗೆ ಸೊಪ್ಪು ಚೆನ್ನಾಗಿ ಬಾಡ್ತಾ ಇದೆ ಇವಾಗ. ಸೊ ಅದನ್ನ ಇನ್ನೊಂದು ಚೂರು ಬಾಡೋಕ್ಕಿಟ್ಬಿಟ್ಟು ಚೆನ್ನಾಗಿ ಬೇಯಿಸ್ಕೋಬೇಕು. ಅದನ್ನು ಫುಲ್ ಸಾಫ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು. ಅಂದರೆ ಅದೇ ನೀರು ಬಿಟ್ಕೊಳ್ಳುತ್ತೆ. ಆ ನೀರಲ್ಲೇ ನೀವು ಆರಾಮಾಗಿ ಟೊಮ್ಯಾಟೊ ಮತ್ತು ಈರುಳ್ಳಿನ ಬೇಯಿಸ್ಕೋಬೋದು. ನುಗ್ಗೆ ಸೊಪ್ಪಿನ ಎಲೆಗಳಲ್ಲಿ ವಿಟಮಿನ್ ಎ, ಸಿ, ಕೆ ತುಂಬ ಜಾಸ್ತಿ ಇರುತ್ತೆ ಮತ್ತು ಇದು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಕೂಡ ಇರುತ್ತೆ. ಯಾರಿಗೆಲ್ಲ ತುಂಬ ಇನ್ಫ್ಲಮೇಷನ್ ಉರಿ ಥರ ಆಗ್ತಾ ಇರುತ್ತೆ ಅವ್ರು ಕೂಡ ಯೂಸ್ ಮಾಡ್ಬೋದು. ಪ್ಲಸ್ ಬೋವಲ್ ಸಿಸ್ಟಮ್ ಯಾರಿಗೆ ಮೋಷನ್ ಕರೆಕ್ಟ್ ಆಗ್ತಾಯಿಲ್ಲ ಅವರು ಯೂಸ್ ಮಾಡ್ಬೋದು. ಮತ್ತು ಆಬ್ವಿಯಸ್ಲಿ ಇದು ನಮ್ಮ ಶುಗರ್ ಲೆವೆಲ್ನ ಕೂಡ ಕಂಟ್ರೋಲ್ ಮಾಡುತ್ತೆ. ಮತ್ತು ಥೈರಾಯ್ಡ್ ಫಂಕ್ಷನ್ಗೆ, ಜಾಯಿಂಟ್ ಪೇನ್ಗೆ ಎಲ್ಲದಕ್ಕೂ ಇದು ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಮಿಕ್ಸ್ಡ್ ದಾಲ್ ಕೂಡ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಮಿಕ್ಸ್ಡ್ ದಾಲು ಮತ್ತು ಅಕ್ಕಿನ 1 ಕಪ್ ಆಗುವಷ್ಟು ಅಕ್ಕಿ, ಅರ್ಧ ಕಪ್ ಆಗುವಷ್ಟು ಮಿಕ್ಸ್ಡ್ ದಾಲ್ನ ನಾನು ಇಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಈ ಥರ ನೀವು ಮಾಡಿದಾಗ ಏನಾಗುತ್ತೆ, ಪ್ರೋಟೀನ್, ಮಿನರಲ್ಸ್ ಎಲ್ಲನೂ ನಿಮಗೆ ಈಕ್ವಲಾಗಿ ಸಿಕ್ಬಿಡುತ್ತೆ. ಸೊ ಇದಕ್ಕೆ ಮತ್ತೊಂದು ಸತಿ ಸಾಂಬಾರು ಮಾಡೋದು, ಅನ್ನ ಮಾಡೋದು ಈ ಥರ ಟೆನ್ಷನೂ ಇರೋಲ್ಲ. ಒನ್ ಪಾಟಲ್ಲೇ ಹೆಲ್ದಿ ಕಂಪ್ಲೀಟ್ ಮೀಲ್ ಕೂಡ ನಿಮಗೆ ರೆಡಿ ಆಗುತ್ತೆ. ಸೊ ನಾನು ಇಲ್ಲಿ ಏನು ಮಾಡ್ತೀನಿ ಅಂದರೆ ಸ್ವಲ್ಪ ಅಕ್ಕಿ ಮತ್ತು ಬೇಳೆ ಏನು ಹಾಕಿದ್ದೀನಲ್ಲ ಅದನ್ನ ಸ್ವಲ್ಪ ಹೊತ್ತು ಹುರ್ಕೊತೀನಿ. ಹುರ್ಕೊತೀನಿ ಅಂದರೆ ನೀರಲ್ಲೇ ಸ್ವಲ್ಪ ಬೇಯಿಸ್ಕೊತೀನಿ. ಸೊ ಚೆನ್ನಾಗಿ ಬೇಯಿಸ್ಕೊಂಬಿಟ್ಟು ಸ್ವಲ್ಪ ಒಂದು 5ರಿಂದ 2 ಸೆಕೆಂಡ್ರಿಂದ 5 ನಿಮಿಷದವರೆಗೂ ನಾನು ಇದು ಮಾಡ್ಕೊತಾ ಇದ್ದೀನಿ ನೋಡಿ. ಸೊ ಚೆನ್ನಾಗಿ ಅದು ಬೆಂದಮೇಲೆ ಒಂಥರ ಅದು ನುಗ್ಗೆ ಸೊಪ್ಪೇನಿರುತ್ತಲ್ಲ ಅದ್ರ ಸ್ಮೆಲ್ನ ಹಿಡ್ಕೊಳ್ಳುತ್ತೆ ಅಕ್ಕಿ ಮತ್ತು ಬೇಳೆ. ಅದು ನಿಮಗೆ ಗೊತ್ತಾಗುತ್ತೆ ಮಾಡಬೇಕಾದ್ರೆ. ಸೊ ನೋಡಿ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ಈ ಥರ ಇದನ್ನಾದಾಗ ಏನು ಮಾಡಿ ಅಂತಂದರೆ ನೀರನ್ನು ಹಾಕ್ಕೊಳ್ಳಿ. ಸೊ ನೀವು ಕಿಚಡಿ ಮಾಡ್ಕೊತಾ ಇದ್ದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಇಲ್ಲ ಪಲಾವ್ ಥರ ಮಾಡ್ಕೊತಾ ಇದ್ದರೆ ಕಡಿಮೆ ನೀರನ್ನು ಹಾಕ್ಕೊಳ್ಳಿ. ಸೊ ನೀರಿನ ಕನ್ಸಿಸ್ಟೆನ್ಸಿ ನೀವು ಯಾವುದನ್ನು ಮಾಡ್ತಾಯಿದ್ರೆ ಅದನ್ನು ನೋಡಿಬಿಟ್ಟು ವೇರಿ ಮಾಡ್ಕೊಳ್ಳಿ. ಓಕೆ, ಸೊ ಇದಕ್ಕೆ ನಾನು ಒಂದು ಚಿಟಿಕೆ ಅರ್ಶಿನದ ಪುಡಿ, ಉಪ್ಪನ್ನು ಹಾಕಿ ಚೆನ್ನಾಗಿ ಕಲಿಸ್ತೀನಿ. ಸೊ ಮತ್ತು ಏನಪ್ಪ, ಇದರಲ್ಲಿ ದಾಲ್ ಕೂಡ ನಾವು ಯೂಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಎಲ್ಲ ರೀತಿ ಬೆನಿಫಿಟ್ಸ್ಗಳು ಸಿಗುತ್ತೆ. ಗಟ್ ಬ್ಯಾಕ್ಟೀರಿಯಾಗಳನ್ನ ಇಂಪ್ರೂವ್ ಮಾಡುತ್ತೆ, ಇಮ್ಯೂನ್ ಫಂಕ್ಷನಾಗಿ ವರ್ಕ್ ಮಾಡುತ್ತೆ, ಮತ್ತು ವೇಟ್ ಲಾಸ್ ಮಾಡಬೇಕನ್ನೋರು ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ಮೇನ್ ಅಂದರೆ ಈ ಮಿಕ್ಸ್ಡ್ ದಾಲು ಮತ್ತು ಈ ನುಗ್ಗೆ ಸೊಪ್ಪು ಎರಡನ್ನೂ ಮಿಕ್ಸ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡುತ್ತೆ, ಆ್ಯಂಗ್ಸೈಟಿನ ಕಡಿಮೆ ಮಾಡುತ್ತೆ ಸ್ಪೆಷಲಿ. ಸೊ ನೋಡಿ, ನಾನು ಒಂದು ಫುಲ್ ಕಂಪ್ಲೀಟ್ ಒಂದು ನಿಂಬೆಹಣ್ಣಿನ ರಸನ ಇಲ್ಲಿ ಹಿಂಡ್ಕೊಂಡಿದ್ದೀನಿ. ಆಮೇಲೆ ನಾನು ಇದನ್ನು ಮುಚ್ಚಿಬಿಟ್ಟು 2ರಿಂದ 3 ವಿಸಿಲ್ನ ತೊಗೊತೀವಿ. ಪಲಾವ್ ಮಾಡೋದಾದರೆ 2 ತೊಗೊಳ್ಳಿ, ಕಿಚಡಿ ಮಾಡೋದಾದರೆ 3 ತೊಗೊಳ್ಳಿ, ಇಲ್ಲ 4 ತೊಗೊಂಡ್ರು ಓಕೆ, ನೀರು ಜಾಸ್ತಿ ಹಾಕಿದ್ದೀರಾ ಅಂದಾಗ. ಸೊ ಇಲ್ಲಿ ನೀವು ನೋಡ್ಬೋದು. ಸೊ ನಾನು ಇದರಿಂದ ಪಲಾವ್ ಮಾಡ್ಕೊಂಡಿದ್ದು. ಸೊ ಎಷ್ಟು ಚೆನ್ನಾಗಿರುತ್ತೆ ನೋಡಿ. ನಾರ್ಮಲ್ ನೀವು ಪಲಾವ್ ಹೆಂಗೆ ಮಾಡ್ತೀರಲ್ಲ ಅದಕ್ಕಿಂತನೂ ಚೆನ್ನಾಗಿ ಬಂದಿರುತ್ತೆ, ಟೇಸ್ಟ್ ಕೂಡ ಸಖತ್ತಾಗಿರುತ್ತೆ. ಸೊ ಸೂಪರ್ ಡೂಪರ್ ಆಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾವು ಇದ್ರ ಜೊತೆ ನಾನು ಮಧ್ಯಾಹ್ನಕ್ಕೆ ಏನು ತಿಂದೆ ಅಂತಂದರೆ ಚಪಾತಿ, ಕೋಬೀಸ್ ಪಲ್ಯ, ಆಮೇಲೆ ಗೋಂಗೂರ ಪಚ್ಚಡಿ ಚಟ್ನಿ ಅಂತೀವಲ್ಲ ಅದು, ಮತ್ತು ಮೊಳಕೆ ಕಾಳಿನ ಸಾರು. ಗೋಂಗೂರ ಪಚ್ಚಡಿ ರೆಸಿಪಿನ ನಾನು ನಾಳೆ ಶೇರ್ ಮಾಡ್ತೀನಿ. ಸೊ ನೀವು ಕೂಡ ಇದನ್ನು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. ಬೆಳಗ್ಗೆ ನಾನು ಏನೂ ತೊಗೊಳ್ಳಲ್ಲ, ಜಸ್ಟ್ ಗಂಜಿ ತೊಗೊತೀನಿ. ಅದಕ್ಕೋಸ್ಕರ ನಾನು ನಿಮ್ಮ ಹತ್ರ ಲಂಚ್ ರೆಸಿಪಿನ ಮಾತ್ರ ಶೇರ್ ಮಾಡ್ತಾ ಇರೋದು. ಇವನ್ ನೈಟ್ ಕೂಡ ನಾನು ಗಂಜಿನೇ ತೊಗೊತೀನಿ. So thank you so much for watching. ಮರೀದೆ subscribe ಮಾಡಿ. Love you. ನಾಳೆ ಮತ್ತೊಂದು ವೀಡಿಯೋಂದಿಗೆ ಮೀಟ್ ಆಗ್ತೀನಿ. ಬಾಯ್.